ಏನಪ್ಪಾ, ರೆಡಿನಾ?
I am ready sir.
ಇದೇ ಬ್ರಿಡ್ಜ್ನ ನೋಡಿ ವಿಷ್ಣುವರ್ಧನ್ ಅವರು ಹಾರಿಸೋದು. ಇನ್ನು ಆ ಬ್ರಿಡ್ಜ್ನ ಪಳೆಯುಳಿಕೆಗಳು ಇನ್ನೂ ಹಾಗೆ ಇದೆ ನೋಡಿ. ಇದೆಲ್ಲ ಯಾವ ಬ್ರಿಡ್ಜ್, ಎಲ್ಲಿರೋದು, ಇದೆಲ್ಲ ಮಾಹಿತಿ ನಾನು ಇವತ್ತಿನ ಎಪಿಸೋಡ್ ಅಲ್ಲಿ ಕೊಡ್ತೀನಿ.
ಎದುರುಗಡೆ ಅದು.
ಅದು ಆ ಮನೇನೂ ಕಾಣುತ್ತೆ, ಆ ಮನೆ.
ಹಾಂ, ಅದು ಅದರಲ್ಲಿ ಕವರ್ ಆಗುತ್ತೆ ಅದು.
ಹೌದೌದು, ಆ ಮನೇನೂ ಕಾಣುತ್ತೆ.
ಹಾಂ, ಅದೊಂದು ಸೀನು ಇಲ್ಲಿ ಶೂಟಿಂಗ್ ಆಗೈತೆ.
ಸೊ ಸೊ ಇದೆಲ್ಲ ಅದೇ ಚನ್ನಪಟ್ಟಣದಲ್ಲಿ ಏನಾದ್ರು ಸೀನ್ ಬೇಕಂದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ.
ಬಾರೆ ರಾಜ್ಕುಮಾರಿ, ಹೋಗೋಣ ಜಂಬೂ ಸವಾರಿ ನಮ್ಮ.
ಈ ಫೇಮಸ್ ಹಾಡು ಶೂಟ್ ಆಗಿರೋದು ಇದೇ ದೇವಸ್ಥಾನದಲ್ಲಿ. ಮತ್ತೊಮ್ಮೆ ಅಲೆಮಾರಿ ಅಮಿತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಎರಡು ಸಿನಿಮಾದ ಕಥೆಯನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ಒಂದು ನಲವತ್ತು ವರ್ಷದ ಹಿಂದಿನ ನೀ ನನ್ನ ಜೀವ ಈ ಸಿನಿಮಾದ ವಿಷ್ಣುವರ್ಧನ್ ಅವರದ್ದು ಒಂದು ಐಕಾನಿಕ್ ಸೀನ್ ಇದೆಯಲ್ಲ, ಬೈಕ್ ಹಾರಿಸೋದು, ಆ ಸೀನ್ ಬಗ್ಗೆ ನಾನಿವತ್ತು ಹೇಳೋದಕ್ಕೆ ಹೊರಟಿದ್ದೀನಿ. ಈ ಬ್ರಿಡ್ಜ್ ಇವತ್ತಿಗೂ ಇದೆ, ನಲವತ್ತು ವರ್ಷದ ಹಿಂದೆನೂ ಬಿದ್ದಿತ್ತು, ಈಗಲೂ ಬಿದ್ದಿದೆ. ಆ ಬ್ರಿಡ್ಜ್ ಎಲ್ಲಿದೆ ಅಂತ ತೋರ್ಸೋದಕ್ಕೆ ನಾನಿವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದ್ರ ಜೊತೆಗೆ ಕೋತಿಗಳು ಸರ್ ಕೋತಿಗಳು ಸಿನಿಮಾದಲ್ಲಿ ಒಂದು ಹಾಡು ಇದೆಯಲ್ಲ, ಆ ಫೇಮಸ್ ಹಾಡು ಬಾರೆ ರಾಜಕುಮಾರಿ, ಈ ಈ ಹಾಡಿನ ತುಣುಕು ಎಲ್ಲಿ ನಡೆದಿತ್ತು ಅಂತ ತೋರ್ಸೋದಕ್ಕೆ ಹೊರಟಿದ್ದೀನಿ. ಮತ್ತೆ ಆಗ್ತಾರ ಇವತ್ತಿನ ಎಪಿಸೋಡ್ನ ಶುರು ಮಾಡೋಣ ಅಲ್ಲ, ಬನ್ನಿ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ.
ಮಿಸ್ಟರ್ ಚಂದ್ರು, ಆ ಬ್ರಿಡ್ಜ್ ಇದೆಯಲ್ಲ,
ಇದೇ ಬ್ರಿಡ್ಜ್ ನೋಡಿ, ಅಲ್ಲಿ ಡೈರೆಕ್ಟ್ರು ವಿಷ್ಣುವರ್ಧನ್ ಅವ್ರಿಗೆ ತೋರಿಸೋದು. ಹಾಗೆಗಿತ್ತೋ ಈಗಲೂ ಹಾಗೆ ಇದೆ, ಆದರೆ ಗಿಡ ಗಂಟೆಗಳು ಬೆಳೆದಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ. ಬಟ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಬ್ರಿಡ್ಜೇ ಆ ಬ್ರಿಡ್ಜು ಅಲ್ಲಿ ತೋರಿಸ್ತಾರೆ ನೋಡಿ, ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ತೋರಿಸ್ತಾರೆ. ಅದೆಲ್ಲ ಇರೋದು ಇದೇ ಬ್ರಿಡ್ಜಲ್ಲಿ. ವಿಷ್ಣುವರ್ಧನ್ ಅವರು ಈ ಸೈಡಿಂದ ನಿಂತ್ಕೊಂಡು ನೋಡಿದಾಗ ಈ ರೀತಿನೇ ಕಾಣೋದು ಈ ಬ್ರಿಡ್ಜು. ಇಲ್ಲಿಗೇನೆ ವಿಷ್ಣುವರ್ಧನ್ ಅವರು ಜಂಪ್ ಮಾಡಿಕೊಂಡು ಆ ಐಕಾನಿಕ್ ಸೀನ್ ಇದೆಯಲ್ಲ, ಅದು ನಡೆಯೋದು ಇಲ್ಲೇನೆ ನೋಡಿ.
ಹಾ ಇದೆ, ಅಲ್ಲೂ ಅಲ್ಲೂ ಇದೆ, ಅಲ್ಲಿಂದ ಕಾಣಿಸುತ್ತಾ?
ಬ್ರಿಡ್ಜ್ನ ಪ್ಯಾನ್ ಮಾಡಿ ತೋರಿಸ್ಬೇಕಾದ್ರೆ ಒಂದಷ್ಟು ಇದ್ರದ್ದು ಬ್ರಿಡ್ಜ್ ಮುರಿದು ಬಿದ್ದಿರೋದು ಪಾರ್ಟ್ಸ್ ಎಲ್ಲ ಕಾಣಿಸುತ್ತಲ್ಲ, ಆ ಪಾರ್ಟ್ಸ್ ಆ ಪಾರ್ಟ್ಸ್ ಇವತ್ತಿಗೂ ಇದೆ, ಆ ಪಾರ್ಟ್ಸ್ ಇಲ್ಲೇ ಇದೆ ನೋಡಿ. ಇದೆಲ್ಲನೂ ಅವಾಗ ಮುರಿದು ಬಿದ್ದಿರೋದೆ. ನಿಮ್ಗೆ ಇನ್ನೊಂದು ಗೊತ್ತಾ, ನೋಡೋಕ್ಕೆ ಸೆಟ್ ಥರ ಕಾಣುತ್ತೆ ಆ bridge, but real bridge real ಆಗಿ ಮುರಿದಿತ್ತು. ಆದರೆ ಕತೆ ಹೇಳೋದಕ್ಕೆ ಇಲ್ಲಿನ ಸ್ಥಳೀಯರನ್ನೇ ಮಾತಾಡಿಸ್ತೀನಿ. ಆದರೆ ಇಲ್ಲಿರೋದು ಕಣ್ವಾ ನದಿ, ಕಣ್ವಾ ನದಿಗೆ ಕಟ್ಟಿಸಿದಂತಹ ಬ್ರಿಡ್ಜ್ ಅದು. ಅದು ರಿಯಲ್ ಆಗಿ ಮುರಿದು ಬಿದ್ದಿತ್ತು. ಆ ರಿಯಲ್ ಬ್ರಿಡ್ಜ್ ಮೇಲೇ ವಿಷ್ಣುವರ್ಧನ್ ಅವರು ಸ್ಟಂಟ್ ಮಾಡೋದು. ಈ ಬ್ರಿಡ್ಜ್ ಮೇಲೆ ಆ ಕಡೆಯಿಂದ ಈ ಕಡೆ ಎಗರೋದು. ಅಂದಾಗೆ ಎಗರೋದು ಆ ಕಡೆಯಿಂದ ಈ ಕಡೆ ಇದೆಯಲ್ಲ, ಆ ಸೈಡ್ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಬಂದು ನಿಲ್ಲೋದು, ಈ ಕಡೆಯಿಂದ ಅದು ಬರೋದು ಗಾ ಅದು ಬೈಕ್ ಏನಿದೆ ಅದನ್ನು ಅಟ್ಟಿಸ್ಕೊಂಬರೋದು ಇಲ್ಲಿಂದ. ಇಲ್ಲೊಂದು ಬ್ರಿಡ್ಜ್ ಇದೆ ನೋಡಿ. ಈ ಬ್ರಿಡ್ಜು ನಾನು ಆಗಲೇ ತೋರಿಸಿದ್ದು ಎಂಡಿಂಗ್ ಪಾಯಿಂಟ್, ಎಗ್ರ ಆದಮೇಲಿಂದು ಬ್ರಿಡ್ಜು. ಇಲ್ಲಿಂದ ಇವಾಗ ಫುಲ್ಲು ಗಿಡ ಗಂಟೆಗಳು ಬೆಳೆದು ಬಿಟ್ಟಿದೆ. ಇಲ್ಲಿ ಹೋಗೋಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಆ ಕಲ್ಲುಗಳು ಇದ್ವಲ್ಲ, ಆ ಕಲ್ಲುಗಳೆಲ್ಲ ಇದೇನೆ, ಇಲ್ಲಿಂದನೇ ಬರೋದು. ಆ ಕಡೆಯಿಂದ ಆ ಮರಗಳಿದೆ ನೋಡಿ, ಆ ತೆಂಗಿನ ಮರಗಳು.
ಆ ತೆಂಗಿನ ಮರಗಳು ಆ ಫೋಟೋ ಸೈಡಲ್ಲಿ ಹಾಕಿದ್ದೀನಲ್ಲ, ಆ ತೆಂಗಿನ ಮರಗಳು ಆ ಕಡೆ ಇದೆ. ಫಸ್ಟು ಬ್ರಿಡ್ಜ್ಗೆ ಅಂದರೆ ಹೋಗೋ ದಾರಿ ಆ ಕಡೆ ಇತ್ತಂತೆ. ಸೊ ಇಲ್ಲಿಂದ ಬಂದು ಅಲ್ಲಿ ಎಗರೋದು. ಇನ್ನು ಎಗರಾದ ಮೇಲೆ ಈ ಇಲ್ಲಿಗೆ ಬೀಳ್ತಾರೆ, ಈ ಬ್ರಿಡ್ಜ್ ಮೇಲೆ ಎಗರಿಸ್ತಾರಲ್ಲ. ಇಲ್ಲೊಂದು ಕುರುಹು ಇದೆ. ಇಲ್ಲೇ ಆಗಿರೋದಕ್ಕೆ ಮತ್ತೊಂದು ಕುರುಹು ಏನಂದ್ರೆ, ಈ ಬಿಲ್ಡಿಂಗ್ ಇದೆ ನೋಡಿ, ಆ ಮೇಲ್ಗಡೆ ಆ ಒಂದು ಎಲಿವೇಶನ್ ಇದೆಯಲ್ಲ, ಆ ಸೇಮ್ ಡಿಟೋ ಆಗಿದೆ. ಅದ್ರ ಎದುರುಗಡೆ ಇರುವಂತಹ ಬ್ರಿಡ್ಜ್ ಮೇಲೇನೆ ಇವರು ಯಾರು ನಮ್ಮ ವಿಷ್ಣುವರ್ಧನ್ ಅವರು ನಿಂತ್ಕೊಂಡು ಮಾತನಾಡೋದು. ಸೊ ಈ ಘಟನೆ ನಡೆದಿರೋದೆಲ್ಲ, ಈ ಸೀನ್ ನಡೆದಿರೋದೆಲ್ಲ ಇಲ್ಲೇ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೊ ಇಲ್ಲಿನ ಸ್ಥಳೀಯರನ್ನ ಒಂದ್ಸರಿ ಮಾತಾಡಿಸ್ಬೇಕಲ್ಲ,
ಈ ಕಡೆ ಎಲ್ಲಿರೋದು?
ಹೀಗೆ ಡೂಪು ವಿಷ್ಣುವರ್ಧನ್ ಅವ್ರಿಗೆ ವಿಷ್ಣುವರ್ಧನ್ ಡೂಪ್ ಹಾಕಿ ಒಂದು ಬ್ರಿಡ್ಜ್ ನ ಎಗರಿಸ್ತಾರಲ್ಲ, ಆ ಸೀನ್ ನಡೆದಿರೋದು ಚನ್ನಪಟ್ಟಣದ ಇದೇ ವಂದನೆಗಳು ಅಂತ ಬೋರ್ಡ್ ಇದೆ.
ಬನ್ನಿ.
ನೀವು ಅಲ್ಲೊಂದೆರಡು ನಿಮಿಷ ನಿಲ್ಸಿ ನೀವು ಎಡಭಾಗಕ್ಕೆ ನೋಡಿದ್ರೆ ಆ ಬ್ರಿಡ್ಜ್ ಇರುತ್ತೆ. ಇಲ್ಲಿನವ್ರಿಗೆ ಗೊತ್ತೇ ಇರಲ್ಲ, ಆದ್ರೆ ಈ ಶೂಟಿಂಗ್ ನೋಡ್ತವ್ರು ನಮ್ಮ ಜೊತೆ ಇದ್ದಾರೆ. ಒನ್ಸ್ ಅಗೈನ್ ಚನ್ನಪಟ್ಟಣಕ್ಕೆ ಬಂದಾಗ ನನಗೆ ಸಿಗುವಂತಹ ಕೇಬಲ್ ರಾಜು ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಇದೇ ಸೀನ್ ಇಲ್ಲೇ ಇದೆ ನಡೆದಿದೆ ನೋಡಿ ಅಂತ ನೀವು ತೋರಿಸಿದ್ರಿ.
ಹೌದು
ಸೊ ಮೈಕ್ ಹಾಕೋಬಿಡಿ, ಆಮೇಲೆ ಸ್ಟಾರ್ಟ್ ಮಾಡೋಣ. ಸರ್, ಆ ಬ್ರಿಡ್ಜ್ ಎಲ್ಲಿದೆ ಸರ್?
ನೋಡಿ, ಇದೇ ಬಿಡ್ಜು, ಹಳೇ ಬಿಡ್ಜು.
ಇದೇ ಬ್ರಿಡ್ಜು. ಓಕೆ.
ಮೊದಲು ಇದ್ದಿದ್ದು ಇದು, ಇದಾದ್ಮೇಲೆ ಇದು ಕಟ್ಟಿದ್ರು, ಆಮೇಲೆ ಇದು ಕಟ್ಟಿದ್ರು, ಇದು ಸ್ಟಾಪ್ ಆಗೈತೆ.
ಹ್ಮ್ ಓಕೆ
ಇದು
ಓಕೆ ಫಸ್ಟು ಆ ಬ್ರಿಡ್ಜ್ ಇತ್ತು. ಯಾವಾಗ ಸರ್ ಕಟ್ಟಿರೋದು?
ಇತ್ತು ಸರ್ ಹಿಂದೆ, ಇದು ರಾಜರ ಕಾಲದಲ್ಲೂ ಬ್ರಿಟಿಷ್ನವ್ರ ಕಾಲದಲ್ಲಿ ಇದ್ದು ಬಿದೋಗಿತ್ತು.
ಹಾ,
ಇದು ಬಿದ್ದ ಮೇಲೆ ಅದು ಆ ಕಡೆ ಐತೆ ನೋಡಿ, ಆ ಕಡೆ ಅದೇ ಒಂದೇ ಇದ್ದಿದ್ದು, ಅದೊಂದೇ ಇದ್ದದ್ದು ಸುಮಾರು ವರ್ಷ.
ಯಾವ ಕಡೆ? ಆ ಕಡೆ. ಹಂಗೆ ತೋರಿಸಿ ಸರ್, ಹಾಗೆ ಪ್ರಕಾಶ್ ಸರ್. ಹಾ, ಅದೊಂದೇ ಇದ್ದಿತ್ತು. ಓಕೆ. ಹಾ,
ಈ ಡಬಲ್ ರೋಡ್ ಬಂದಾಗ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಇದು ಇದನ್ನು ಆಯ್ತು.
ಎಸ್ ಎಂ ಕೃಷ್ಣ ಕಾಲದಲ್ಲಿ ಇದೂ ಆಯ್ತು, ಒನ್ ವೇ ಆಯ್ತು, ಹೋಗಕ್ಕೆ ಆ ಕಡೆ, ಬರಕ್ಕೆ ಈ ಕಡೆ.
ಹೌದೌದು ಹೌದೌದು
ಸರ್, ಇದು ಯಾವಾಗ ಶೂಟಿಂಗ್ ಆಗಿದೆ ಸರ್?
ಸರ್, ಇದು ಎಂಬತ್ತಾರರಲ್ಲಿ.
ಎಂಬತ್ತಾರರಲ್ಲಿ.
ಹಾಂ
ಅವಾಗ ಡೈರೆಕ್ಟರ್ ಎಲ್ಲ ನಿಂತಿರ್ತಾರಲ್ಲ ಆ ಸೈಡು, ಅಲ್ಲಿ ನೀರಿತ್ತ ಇದೆಯಲ್ಲ ಈಗ?
ಸರ್, ಅದು ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಆಗ ಎರಡು ವರ್ಷ ಹಿಂದೆ ಎಲ್ಲ ನಾವು ಟಿ ವಿಲೆಲ್ಲ ನೋಡಿದಾಗ ನಮ್ಮ ಮಾಮೂಲಿ ಹೋಯ್ತಾ ಬರ್ತಾ ನೋಡ್ತಿದ್ವಲ್ಲ, ಇದು ಈಗೆಲ್ಲ ಮಳೆಲ್ಲ ಬೆಳ್ಕೊಬಿಟ್ಟೈತೆ ಗಿಡ.
ಹಾ ಹಾ ಓಕೆ. ಈಗ ಫುಲ್ ಎಲ್ಲ ಗಿಡ ಗಂಟೆಗಳೆಲ್ಲ ಬೆಳೆ.
ಆವಾಗ ಚೆನ್ನಾಗಿ ಕಾಣ್ತಿತ್ತು. ನಾವು ಇಲ್ಲೇ ಸ್ಕೂಲು ಹೋಗ್ತಿದ್ದೋ, ಹೋಗೋ ಬರೋ ಎಲ್ಲ ಫುಲ್ ಚೆನ್ನಾಗಿತ್ತು, ಒಳ್ಳೆ ಸೇಮ್ ಡಿಟ್ಟು ಹಂಗೆ ಇತ್ತು.
ಓಕೆ. ಹಾ, ಹಂಗೆ ಇತ್ತಾ? ಫಿಲಮಲ್ಲಿ ಹೆಂಗಿತ್ತು ಹಂಗೆ ಇತ್ತು.
ಎಲ್ಲ ಮರಳಿತ್ತು, ಈಗೆಲ್ಲ ಮುಳ್ಳೆಲ್ಲ ಖಾಲಿ ಆಗ್ಬಿಟ್ಟೈತೆ, ಫುಲ್ಲು ಮುರುಳು, ಎಲ್ಲ ಮುಳ್ಳು.
ಹಾ, ಇಲ್ಲೆಲ್ಲ ಮರಳಿತ್ತಾ? ಇಲ್ಲಿ ಮರಳಿತ್ತಾ? ನದಿ ನ ಇದೇನು ನದಿನ?
ನದಿ ನದಿ ಕಣ್ವಾ ನದಿ.
ಕಣ್ವಾ ನದಿ.
ಹೌದೌದು,
ಓಕೆ, ಬಟ್ ಅವಾಗ ನದಿನೇ ಇರ್ಲಿಲ್ವಾ ಹಂಗಾದ್ರೆ?
ನದಿ ಇತ್ತು ಸಾರ್, ಮರಳು ಫುಲ್ಲು.
ಮರಳು. ಹಾ,
ಈಗೆಲ್ಲ ಎಲ್ಲ ತುಂಬಿ ಎಲ್ಲ ಬೆಂಗ್ಳೂರ್ಗೆ ಕೊಂಡೋಯ್ತು ಮರಳೆಲ್ಲ.
ಬೆಂಗ್ಳೂರ್ ಮರಳೆಲ್ಲ ಬೆಂಗಳೂರಿಗೆ ಹೋಯ್ತು.
ಹೌದೌದು, ಹಿಂಗೆ ಐತೆ.
ಬ್ರಿಡ್ಜ್ ಹೊಡೆದೋಗಿರೋ ಬ್ರಿಡ್ಜ್ ಇಲ್ಲಿದೆ.
ಈಗೆಲ್ಲ ಮಳೆ ಬೆಳೆದ್ಬಿಟ್ಟೈತೆ.
ಹಾ,
ಅದು ಈ ಜೀವನ ನಿನಗಾಗಿ ಶೂಟಿಂಗಲ್ಲಿ ಮಾಮೂಲಿ ಈ ಕಡೆಯಿಂದ ಅವರು ಪೊಲೀಸ್ನವರು ಜೀಪು ಚೇಜಿಂಗ್ ಮಾಡ್ಕೊಂಡ್ ಬಂದಾಗ ಇಲ್ಲಿಂದ ಬಂದು ಕೆಳಗಡೆ ನೋಡ್ಬಿಟ್ಟು ನೋಡಿ ಅದು ಕಾಣಿಸ್ತದೆ ನೋಡಿ ಅದು.
ಹೌದು. ಹಾ, ಚೇಸಿಂಗ್ ಮಾಡ್ಕೊಂಡ್ ಬರ್ತಾರೆ. ಅಲ್ಲಿ ಅಲ್ಲಿದೆ ನೋಡಿ.
ಹಾಂ, ಆವಾಗ ಇವರು ಸಿನಿಮಾದಪ್ಪನವರು ಪ್ರೊಡ್ಯೂಸರು ಎದ್ರಕೋತಾ ಇರ್ತಾರೆ, ಏನು ಇದು ಅದು ಇದು ಅಂತ.
ಹಾ, ಹೌದು. ಹಾ, ಹೌದೌದು.
ಆವಾಗ ಈ ಕಡೆಯಿಂದ ಆ ಕಡೆಗೆ ಅದು ಜಂಪ್ ಮಾಡ್ತಾರಂತ.
ಇದೇ ಹಳ್ಳ, ಇದೇ ಇದು, ಇದೆಲ್ಲ ನಡೆಯೋದು ಇಲ್ಲೇನೆ.
ಹಾಂ, ಹಾಗೆ ಇದೇ ಸ್ಪಾಟು ಅಲ್ಲಿ ನಿಂತ್ಕೋತಾರೆ ಅವರು ಊರ್ವಶಿ.
ಹಾ, ಊರ್ವಶಿ ಅವರೆಲ್ಲ ಓಡ್ ಬಂದು ತಪ್ಕೊಳ್ಳೋದು ಇದೆಲ್ಲ ಆಗೋದು ಅಲ್ಲಿ.
ಹೌದೌದು, ಅವಾಗೆಲ್ಲ ಪ್ರೈಸ್ ಕೊಡ್ತಾರೆ ಅವ್ರಿಗೆ ಚೆನ್ನಾಗಿ ನೆಕ್ಸ್ಟ್ ಅಂದ್ಬಿಟ್ಟು.
ಆ ಅದು ಆ ಮನೇನೂ ಕಾಣುತ್ತೆ, ಆ ಮನೆ.
ಅಡ ಎದುರುಗಡೆ ಅದು, ಹಾಂ, ಅದು ಅದರಲ್ಲಿ ಕವರ್ ಆಗುತ್ತದು.
ಹೌದೌದು, ಆ ಮನೇನೂ ಕಾಣುತ್ತೆ.
ಹಾಂ, ಅದೊಂದು ಸೀನು ಇಲ್ಲಿ ಶೂಟಿಂಗ್ ಆಗ
ಸೊ ಸೊ ಇದೆಲ್ಲ ಅದೇ ಚನ್ನಪಟ್ಟಣದಲ್ಲಿ ಏನಾದ್ರು ಸೀನ್ ಬೇಕಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ಹಾಂ,
ನಾನು ಆಗಲೇ ಇವ್ರ ನಂಬರೆಲ್ಲ ನಾನು ಹಾಕಿದ್ ಹಾಕ್ತೀನಿ, ನೋಡ್ಬೋದು. ಬಟ್ ನೀವೇನಾದ್ರೂ ಬರಬೇಕು ಅಂದ್ರೆ ಇಲ್ಲಿ ಚನ್ನಪಟ್ಟಣ ದಾಟ್ತಾ ಇದ್ದಂಗೆ ಮೂರು ಕಿಲೋಮೀಟರ್ ಸರ್ ಚನ್ನಪಟ್ಟಣದಿಂದ, ಮೇನ್ ಬಸ್ ಸ್ಟಾಪಿಂದ
ಹೌದೌದು, ಚನ್ನಪಟ್ಟಣದಿಂದ ಹೈವೇ ಬಸ್ ಸ್ಟಾಪಿಂದ ಮೂರು ಕಿಲೋಮೀಟ್ರು ದೊಡ್ಡಮಳೂರು,
ಚನ್ನಪಟ್ಟಣದಿಂದ ಮೂರು ಕಿಲೋಮೀಟರ್ ಬಂದ್ರೆ ವಂದನೆಗಳು ಅಂತ ಕಾಣಿಸುತ್ತೆ ಚನ್ನಪಟ್ಟಣ. ದೊಡ್ಡ ಮಳೂರು, ಈ ಮಳೂರಲ್ಲಿ ಎಡಗಡೆ ತಿರುಗಿದ್ರೆ ನಿಮಗೆ ಕಾಣಿಸುತ್ತೆ.
ದೊಡ್ಡಮಳೂರು ಊರ ಹೆಸರು.
ಇಲ್ಲೇನೆ ಮತ್ತೊಂದು ನಾನು ಸೀರೀಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಗೃಹಭಂಗ. ಈ ಸಿನಿಮಾ, ಈ ಧಾರಾವಾಹಿ ಏನಿದೆ ಇದ್ರ ಬಗ್ಗೆ ಹೇಳ್ಬೇಕದಕ್ಕೂ ಬಟ್ ಇನ್ನೂ ಟೈಮ್ ಇದೆ, ಬಟ್ ಅದಕ್ಕೂ ನಮ್ಮ ರಾಜು ಸರ್ ಸಪೋರ್ಟ್ ಮಾಡ್ತಾರೆ. ಸೊ ಇದಾಗಿತ್ತು ಈ ವಿಡಿಯೋ.
ಈಗ ಕೋತಿಗಳು ಸರ್ ಕೋತಿಗಳು ಸಿನಿಮಾಗೆ ಹೋಗೋಣ ಬನ್ನಿ.
ಬಾರೆ ರಾಜ್ಕುಮಾರಿ ಹೋಗೋಣ ಜಂಬೂ ಸವಾರಿ.
ನಮಸ್ತೆ ಸ್ನೇಹಿತರೆ, ನಾನಿವತ್ತು ಧರ್ಮಗಿರಿ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದಿರೋದು ಬನಶಂಕರಿಯಲ್ಲಿ. ಯಾರು ಬೇಕಾದ್ರೂ ಕೇಳ್ಬೋದು, ಶ್ರೀ ಧರ್ಮಗಿರಿ ಮಂಜುನಾಥ ಸ್ವಾಮಿ ಅಂತ ಲೊಕೇಶನ್ ಹಾಕೊಂಡ್ರು ಬನಶಂಕರಿ ಹತ್ರ ಬಂದು ಸೀದಾ ನಾ ಇಲ್ಲಿ ಬಂದು ನಿಂತ್ಕೋತೀರಾ. ಈ ದೇವಸ್ಥಾನದಲ್ಲಿ ತುಂಬಾನೇ ಸೀರಿಯಲ್ಗಳು ಶೂಟ್ ಆಗಿದೆ. ಆದರೆ ನಾನಿವತ್ತು ಹೇಳೋದಕ್ಕೆ ಬಂದಿರೋದು ಕೋತಿಗಳು ಸರ್ ಕೋತಿಗಳು ಸಿನಿಮಾದ ಬಗ್ಗೆ. ಕುರಿಗಳು ಸರ್ ಕುರಿಗಳು ಹಿಟ್ ಆದಮೇಲೆ ಅದೇ ಕಾಂಬಿನೇಷನಲ್ಲಿ ಬಂದಂತಹ ರಮೇಶ್ ಮತ್ತು ಎಸ್ ನಾರಾಯಣ್ ಅವರು ಹಾಗೆ ಮೋಹನ್ ಅವರು ಸೇರಿ ನಟಿಸಿದಂತಹ ಒಂದು ಅದ್ಭುತ ಸಿನಿಮಾ ಕೋತಿಗಳು ಸರ್ ಕೋತಿಗಳು. ಇದರಲ್ಲಿ ಒಂದು ಹಾಡಿದೆ, ಬಾರೆ ರಾಜಕುಮಾರಿ. ಈ ಹಾಡನ್ನ ಒಂದಷ್ಟು ತುಣುಕು ಇಲ್ಲಾಗಿದೆ, ಬನ್ನಿ ನಿಮಗೆ ಅದನ್ನು ಮ್ಯಾಚ್ ಮಾಡ್ತೀನಿ. ಇದೇ ಮಂಜುನಾಥನ ಎದುರುಗಡೆ ಎಸ್ ನಾರಾಯಣ್ ಅವರು ಮತ್ತು ಪ್ರೇಮ ಅವರು ಡ್ಯಾನ್ಸ್ ಆಡ್ಕೊಂಡು ಬಾರೆ ರಾಜಕುಮಾರಿ ಅನ್ಕೊಂಡು ಬರ್ತಾರೆ. ಆಗ ವೈಡ್ ಹೋಗುತ್ತೆ, ಅವಾಗ ನೋಡ್ಬೋದು ಇಲ್ಲಿ ಅಲ್ಲೊಂದು ಗಡಿಯಾರ ಎಲ್ಲ ಇರುತ್ತೆ, ಬಟ್ ಅದೆಲ್ಲ ಇಲ್ಲ ಈಗ. ಸೊ ಇದೇ ಜಾಗದಲ್ಲೇ ಇದೇ ದೇವಸ್ಥಾನದಲ್ಲೇ ಅದು ಶೂಟ್ ಆಗಿದ್ದು. ತುಂಬ ಸಿನಿಮಾ ಯಾರೇ ನೀನು ಚಲುವೆ ಸಹ ಇಲ್ಲಿ ಶೂಟ್ ಆಗಿದೆ, ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ನೀನು ನಾನು ಆಗಲೇ ಎಪಿಸೋಡ್ ಹಾಕಿದ್ದೀನಿ. ಇದೇ ಆವರಣದಲ್ಲೇ ಹೀರೋ ಹೀರೋಯಿನ್ನು ಮೀಟ್ ಆಗುವಂತಹ ಸನ್ನಿವೇಶ ಯಾರೇ ನೀನು ಚೆಲುವೆ ಸಿನಿಮಾದಲ್ಲಿ ಇದೆ. ಸೊ ಈ ದೇವಸ್ಥಾನದ ಒಳಗಡೆ ಈ ಸೀನ್ ಆದರೆ, ಹೊರಗಡೆ ಈ ಭಾಗದಲ್ಲಿ ಮೋಹನ್ ಅವರು ಮತ್ತು ತಾರಾ ಅವರು ಡ್ಯಾನ್ಸ್ ಮಾಡ್ತಾರೆ. ನೀವು ನೋಡ್ಬೋದು, ಶಿವ ಎಲ್ಲ ಅಲ್ಲಿದೆ, ಆ ಓಮ್ ಅನ್ನೋದೆಲ್ಲ ಇದೆ. ಇದ್ರ ಎದುರುಗಡೆನೆ ಕುತ್ಕೊಂಡು ಆ ಬ ಅದನ್ನೆಲ್ಲ ಪ್ಲಾ ಇದು ಮಾಡಿ ಡ್ಯಾನ್ಸ್ ಮಾಡ್ತಾರಲ್ಲ, ಇದೆಲ್ಲ ನಡೆಯೋದು ಇಲ್ಲೇನೆ. ಬ್ಯಾಕ್ ಡ್ರಾಪಲ್ಲೆಲ್ಲ ನೋಡ್ಬೋದು, ಆ ತ್ರಿಶೂಲ, ಈ ಶಿವ, ಈ ಎಲ್ಲನೂ ಇದೆ ಅಲ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪು ಇದರ ಆಪೋಸಿಟ್ ಇರುವಂತಹ ಅಶ್ವತ್ಥಕಟ್ಟೆ ಭಾಗದಲ್ಲಿ ಆಗಿದೆ. ಬಟ್ ನಂಗೆ ಅಲ್ಲಿ ಪರ್ಮಿಷನ್ ಸಿಗ್ಲಿಲ್ಲ. ಸೊ ಇದ್ರ ಅಂದ್ರೆ ಒಂದು ಸೀನ್ ಹಾಕಿ ಅದ್ರ ಹಿಂದೆಗಡೆ ಇದಿರೋದನ್ನ ತೋರಿಸ್ತೀನಿ ನೋಡಿ.
ನಿಮಗೆಂದೇ ನೇಮನಿಷ್ಠೆ.
ಸೊ ಇದೇ ದೇವಸ್ಥಾನದ ಎದುರುಗಡೆನೆ ಈ ಸೀನು ಸಹ ನಡೆದಿರೋದು, ಈ ಹಾಡೆಲ್ಲ ಇಲ್ಲೇ ನಡೆದಿರೋದು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ.
ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ಈ ದೇವಸ್ಥಾನದಲ್ಲಿ ತುಂಬಾನೇ ಶೂಟಿಂಗ್ ಆಗಿದೆ. ಬನಶಂಕರಿ ಹತ್ರ ಇರೋದು. ಬನಶಂಕರಿ ಅಮ್ಮನ ನೋಡೋಕೆ ಹೋದ್ರೆ ಮೆಟ್ರೋ ಇದೆ. ಮೆಟ್ರೋಯಿಂದ ಇಳಿತಾ ಇದ್ದಂಗೆ ಯಾರನ್ನಾದ್ರೂ ಕೇಳಿದ್ರೆ ಮಂಜುನಾಥ ಸ್ವಾಮಿ ಅಂತ ಕರ್ಕೊಂಡೋಗಿ ಅಲ್ಲಿಂದ ಒಂದು ತುಂಬಾನೇ ಹತ್ರ ಇನ್ನೂರು ಮುನ್ನೂರು ಮೀಟ್ರ್ ಏನೋ ಇರಬೇಕು ಅಂತ ಅನ್ಸುತ್ತೆ. ಸೊ ಇಲ್ಲಿಗೆ ಬಂದು ಒಂದು ಒಳ್ಳೆ ದರ್ಶನ ಮಾಡಿ, ಆ ಸಿನಿಮಾ ಸೀರಿಯಲ್ಗಳಾಗಿರೋದು ಹೌದಲ್ವಾ ಅಂತ ನೀವು ಯೋಚನೆ ಮಾಡಿ ಮತ್ತೆ ಹಿಂತಿರುಗಿ ಅಂತ ಹೇಳ್ತಾ, ಹೇಗಿತ್ತು ಈ ವಿಡಿಯೋ ನನಗೆ ಕಮೆಂಟ್ ಮಾಡಿ. ಇದಷ್ಟೇ ಅಲ್ಲ, ಮೊದಲಿಗೆ ತೋರಿಸಿದ್ದ ಈ ಬ್ರಿಡ್ಜ್ ಸಹ ಆ ಎಪಿಸೋಡ್ ಸಹ ಸಹ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಎಂಡ್ ಮಾಡೋದಕ್ಕಿಂತ ಮುಂಚೆ ನನ್ನ ಮುಂದಿನ ಗೃಹಭಂಗ ಸೀರೀಸ್ ಏನಿದೆ ಅದ್ರ ಬಗ್ಗೆ ನೆನಪಿಸ್ಬೇಕಿತ್ತು. ಸೊ ಅದನ್ನು ನಾನು ಸದ್ಯದಲ್ಲೇ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಸಬ್ಸ್ಕ್ರೈಬು, ಕಮೆಂಟು ಮಾಡಿ ಅಂತ ಹೇಳ್ತಾ, ಹಾಗೆಯೇ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ನಡೆದಿರುವಂತಹ ಇನ್ನೊಂದಷ್ಟು ಸೀನ್ಗಳನ್ನು ನಾನು ಫಿಲಮ್ಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಗೊತ್ತಲ್ಲ, ಸೂಪರ್ thanks ಕೊಡೋದನ್ನು ಮರಿಬೇಡಿ. ಕೆಳಗಡೆ ಸೊ ಶೇರ್ ಬಟನ್ ಇದೆ, ಶೇರ್ ಬಟನ್ ಪಕ್ಕ ಸೂಪರ್ thanks ಇದೆ, ಹಾಗೆ ರಿಮಿಕ್ಸ್ ಪಕ್ಕ ಸೂಪರ್ thanks ಇದೆ. ಅಲ್ಲಿ ನೀವು ನನಗೆ ಎಷ್ಟು ಬೇಕಾದ್ರೂ thanks ಹೇಳ್ಬೋದು ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತೇ ಇದೆ, ನಾನು ಬೇರೆ ಬೇರೆ ಊರಿಗೆ ಹೋಗ್ಬೇಕಂದ್ರೆ, ಜರ್ನಿ ಮಾಡಬೇಕು ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಅದರದ್ದೇ ಆದಂಥ ಒಂದಷ್ಟು ಕಷ್ಟಗಳಿರುತ್ತೆ ಅಂತ. ಸೊ ನಿಮ್ಗೆ ಅದೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಅಕಸ್ಮಾತ್ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಜೊತೆಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.